ಇವತ್ತು ನಾವು ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವದ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ಹಟ್ಟಿ ಚಿನ್ನದ ಗಣಿಯಲ್ಲಿ ಬಹುತೇಕ ಅಧಿಕಾರಿಗಳು ಕನ್ನಡ ಬರಲಾರದಂಥ ಅಧಿಕಾರಿಗಳು ಇವತ್ತೂ ಇದ್ದಾರೆ. ಅವರು ಕನ್ನಡ ಕಲೀಲಿಕ್ಕೆ ಪ್ರಯತ್ನ ಸಹಿತ ಮಾಡ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಕನ್ನಡವನ್ನು ಎಪ್ಪತ್ತು ವರ್ಷ ಮುಗಿದರೂ ಬೆಳೆಸಬೇಕು, ಅದನ್ನು ಮು ಎಲ್ಲರಿಗೂ ಕಲಿಸ್ಬೇಕು ಅಂತಕ್ಕಂಥ ಒಂದು ಧ್ಯೇಯ ಧೋರಣೆ ಸರ್ಕಾರದ್ದೇನಿದೆ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಈಗಾಗಲೇ ನಿನ್ನೆ ಒಂದು ಸೇಫ್ಟಿ ವೀಕ್ ಕಮಿಟಿ ಮೀಟಿಂಗ್ ಆಯಿತು. ಅದರಲ್ಲಿ ಬಹುತೇಕ ಇಂಗ್ಲೀಷಿನಲ್ಲಿ ಎಲ್ಲರೂ ಸ್ಪ ಭಾಷಣ ಮಾಡಿದರು, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿದರು. ಕನ್ನಡವನ್ನು ಅಲ್ಲಿ ಕೇಳ್ತಕ್ಕಂಥ ವರ್ಡೇ ಇರಲಿಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ಹಟ್ಟಿ ಚಿನ್ನದ ಗಣಿಯಲ್ಲಿ ಕನ್ನಡ ಯಾವ ರೀತಿ ಬೆಳೆಸಬೇಕು ಅಂತಕ್ಕಂಥದ್ದನ್ನು ಕನ್ನಡದ ಅಭಿಮಾನಿಗಳು ಎಲ್ಲರೂ ವಿಚಾರ ಮಾಡಿ, ಈ ಅಧಿಕಾರಿಗಳು ಏನು ಏನಿದ್ದಾರೆ ಕನ್ನಡ ಬರಲಾರ್ದಂಥ ಅಧಿಕಾರಿಗಳು, ಅವರನ್ನು ಕನ್ನಡ ಕಲಿಸಲು ಪ್ರಯತ್ನ ಪಡಬೇಕು, ಪ್ರಯತ್ನ ಮಾಡಬೇಕು, ಅವರನ್ನು ಕಲಿಯುವ ಹಾಗೆ ನಾವು ಅವನನ್ನು ಒಲಿಸಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಸಾಕಷ್ಟು ಕನ್ನಡದ ಬಗ್ಗೆ ಮಾತಾಡಬಹುದು, ಮಾತಾಡಬಾರ್ದು ಅಂತೇನಿಲ್ಲ. ಆದರೆ ಅದನ್ನು ಕಾರ್ಯರೂಪಕ್ಕೆ ತಂದಾಗ ಮಾತ್ರ ನಾವು ಏನಾದರೂ ಕ ಕನ್ನಡವನ್ನು ಬೆಳೆಸಲಿಕ್ಕೆ ಸಾಧ್ಯತೆ ಆಗ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.